ನಾವು ಹುಟ್ಟಿದ ಮೇಲೆ ಜೀವನದಲ್ಲಿ ಎಷ್ಟೋ ಏಳು ಬೀಳುಗಳನ್ನ ಕಂಡ್ಕೊಂಡು ಸಾಕ್ತಾ ಜೊತೆಯಲ್ಲಿ ಸುಮಾರು ಜನ ಸಿಗ್ತಾರೆ ನಮಗೆ. ಅವ್ರನ್ನ ಸ್ನೇಹಿತರು ಅನ್ಕೋಬೋದು, ಸ್ನೇಹಿತೆ ಅನ್ಕೋಬೋದು, ಜೊತೆಗಾರರು ಅನ್ಕೋಬೋದು, ಹಿತೈಷಿಗಳು ಅನ್ಕೋಬೋದು. ಆದರೆ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಅದರಲ್ಲಿ ತುಂಬ ಆತ್ಮೀಯರಾಗೋದು ಬಹಳ ಕಡಿಮೆ. ನಾಯ್ಡು ಅವರೇ, ಆತ್ಮೀಯರು ಬಹಳ ಕಡಿಮೆ. ಅದಾಗಲ್ಲ, ಅದು ಎಲ್ಲೋ ಒಂದು ಕೊಂಡಿ ಅದು ಸಿಕ್ಕಾಕೊಂಡಿರಬೇಕು, ಆವಾಗ ಮಾತ್ರ ಅವರು ಆತ್ಮೀಯ ಗೆಳೆಯರಾಗ್ತಾರೆ. ಅದೇ ಪ್ರಭಾಕರ್ ಸರ್ ನನಗೆ ನನ್ನ ವಿಷಯದಲ್ಲಿ. ಯಾಕೆಂದರೆ ಬರೀ ಪತ್ರಕರ್ತರಲ್ಲ, ನೀವೆಲ್ಲ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana heart centre, STUMC campus, Tamaka, Kolar. 18003090309.
ಯಾರಲ್ಲ, ನಾನು ಕೂಡ ಇವತ್ತಿಗೂ ಏನೇ ಸರ್ಕಾರದಲ್ಲಿ ಏನೇ ಕೆಲಸ ಆಗ್ಬೇಕಾದ್ರು, ಏನೇ ಮಾಡಬೇಕಾದ್ರೂ CMನೇ ಭೇಟಿ ಆಗ್ಬೇಕು, ಏನೇ ಆಗಬೇಕಾದ್ರೂ ನಾನು ಒಬ್ರಿಗೆ ಕಾಲ್ ಮಾಡೋದು ಅದು ಪ್ರಭಾಕರ್ ಸರ್ಗೆ. ಇನ್ಯಾರಿಗೂ ಮಾಡಿ ಯಾಕೆ ನನಗೆ ಗೊತ್ತು, ಅವ್ರಿಗೆ ಫೋನ್ ಮಾಡಿದ್ರೆ ಎಲ್ಲ ಕೆಲಸ ಆಗುತ್ತೆ ಅಂತ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ, ನಿಮ್ಮ ತಲೇಲಿ ಇಟ್ಕೊಳ್ಳಿ. ಏನೇ ನಮಗೆ ಕೆಲಸ ಆಗಬೇಕಾದ್ರೂ ಈಗ ಅವ್ರ ಪಕ್ಕದಲ್ಲಿರೋರಲ್ಲ, ಜೊತೆಯಲ್ಲೇ ಇರೋರು ಅವರೊಬ್ಬರೇ ಪ್ರಭಾಕರ್ ಸರ್. ಇಷ್ಟು ಮಾತ್ರ ಅಲ್ಲ, ಇನ್ನೂ ಏನೇ ಇದ್ರೂ ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಇದ್ದೀನಿ. ಪ್ರಭಾಕರ್ ಅವರು ಬಂದಿದ್ದಾರೆ, ಅವರ ಮೀರಾ ಮೇಡಮು ಬಂದಿದ್ದಾರೆ, ಇಬ್ಬರು ಮಕ್ಕಳು ಬಂದಿದ್ದಾರೆ. ಅವ್ರ ಬಗ್ಗೆ ಹೇಳಲೇ ಇಲ್ಲ ಸರ್. ಅದು ಹೆಂಗೆ ಸರ್ ಅದು ಮೋಸ? ಅದು ಒಂದು ಹೆಣ್ಮಗು ಒಬ್ಬ ಗಂಡು ಮಗು ಇಬ್ಬರು ಬಂದಿದ್ದಾರೆ. ಆದರೆ ಪ್ರಭಾಕರ್ ಅವ್ರಿಗೆ ಇನ್ನೊಬ್ಬ ಮಗ ಇದ್ದಾನೆ. ನಾಳೆ ಹೆಡ್ಲೈನ್ ಇದೆ, ನಿಜನಾ? ಏನು ಸೈಲೆಂಟ್ ಆಗ್ಬಿಟ್ರು ಸ್ವಾಮಿ ಎಲ್ಲ? ಏ ನಮ್ಮ ಅಭಿಮಾನಿಗಳನ್ನೆಲ್ಲ ಒಳಗೆ ಬಿಡ್ರಿ, ಎಲ್ಲ ಪಾಪ ಸುಮಾರು ಜನ ಹೊರಗೆ ನಿಂತ್ಕೊಂಡವ್ರು. ಹಾಂ, ದಯವಿಟ್ಟು ಒಳಗೆ ಒಳಗೆ ಕರೆಸಿ. ಹಾಂ, ಇನ್ನೊಬ್ಬ ಮಗ ಅದು ಹೆಂಗೆ ಸರ್ ಮನೇಲಿ ಬಿಟ್ಟು ಬಂದ್ಬಿಟ್ರಿ? ಹಾಂ, ಓ ಗಾಡಿಲೇ ಬಿಟ್ಟು ಬಂದು ಗಾಡಿಲೇ ಕೂರಿಸ್ಬಿಟ್ಟು ಬಂದ್ಬಿಟ್ಟವ್ರೆ. ಪ್ರಭಾಕರ್ ಸಾರ್ನ ಅವ್ರ ಮನೆಗೆ ಹೋದಾಗ ಫಸ್ಟ್ welcome ಮಾಡೋದು ಅವರೇನೆ. ಅವ್ರ ಹೆಸ್ರೇನು? ಲಿಯೋ, ರಿಯೋ ರಿಯೋ ನಾಯಿ ಮರಿ ಭಾಳ ಪ್ರೀತಿ ಅವ್ರಿಗೆ. ನೋಡಿ, ನಾವೇನು ಮಾತಾಡೋಕೆ ಹೋಗ್ಬೇಕಾದ್ರೂ ಕೂಡ ಆ ನಾಯಿ ಬಗ್ಗೆ, ನಾಯಿ ಮರಿ ಬಗ್ಗೆ ಒಂದು ಮಾತು ಹೇಳ್ತಾರೆ, ಅವ್ನು ನಾನು ಬಿಟ್ಟು ಮಲಗಲ್ಲ ಸರ್, ಪಕ್ಕದಲ್ಲೇ ಅವ್ನು ಮಲ್ಕೊತಾನೆ ಅಂತ.
ತುಂಬ ಆತ್ಮೀಯರು ಪ್ರಭಾಕರ್ ಸರ್. ನೀವು ನಿಜವಾಗ್ಲೂ ನಾನು ಹೇಳ್ತೀನಲ್ಲ, ಮನಸ್ಸು ಹೃದಯ ಬೇಕು. ಪ್ರತಿಯೊಬ್ಬರು ನಮ್ಮ ಜೊತೆನೇ ಕೆಲಸ ಮಾಡ್ತಾರೆ, ಜೊತೆನೇ ಇರ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಒಳ್ಳೇದು ಬಯಸುವಂಥ ಹೃದಯ ಇರಬೇಕು, ಅದು ನಿಮಗಿದೆ ಸರ್. ನಮ್ಮದು, ನಮ್ಮೂರು, ನಮ್ಮ ಜನ, ನಮ್ಮ ಮಣ್ಣು, ನಮ್ಮ ಬಳಗ ಅನ್ನೋದಿದೆಯಲ್ಲ, ಇದನ್ನು ಎಲ್ಲರೂ ತೊಗೊಂಡೋಗಲ್ಲ ಜೊತೇಲಿ. ಇಂಥವ್ರು ಬಹಳ ಕಡಿಮೆ. ಹಂಸಲೇಖ ಅವ್ರು ನನಗೊಂದು ಮಾತು ಯಾವಾಗಲೂ ಹೇಳ್ತಾ ಇರ್ತಾರೆ, ಲವ್ ಎಲ್ಲರೂ ಸಾಧು ಕೋಕಿಲ ಆಗ್ಬಿಡಲ್ಲ, ಹಂಸಲೇಖ ಆಗ್ಬಿಡಲ್ಲ ಕಣೋ, 10,000 ಜನರಲ್ಲಿ ಒಬ್ಬ ಇರ್ತಾನಂತೆ ಆ ಥರ ಆತ್ಮೀಯವಾದಂಥ ನಮ್ಮವರು ಅನ್ನೋ ಮಾಡೋದಕ್ಕೆ ಒಬ್ಬರು. ಆ ಥರ 10,000 ಜನದಲ್ಲ ಸರ್, ಲಕ್ಷ ಜನದಲ್ಲಿ ನೀವೊಬ್ಬರು ನನಗನ್ಸಿದ್ದು. ಯಾಕೆ ಎಲ್ಲ ನಾನು ನಿಮ್ಮ ಹತ್ರ ಓಪನಾಗಿ ಹೇಳ್ತೀನಿ ಸರ್ ಪ್ರತಿಯೊಂದನ್ನು. ಎಲ್ರಿಗೂ ಒಳ್ಳೇದಾಗಲಿ, ಪತ್ರಕರ್ತರಿಗೆ. ನಮಗೂ ಅಷ್ಟೇ, ನಮ್ಮ ಸಿನಿಮಾದವರು ಪತ್ರಕರ್ತರು ಒಂಥರ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂದಂಗೆ, ಎಲ್ಲ ಇದೆ ಆದರೆ ಏನೂ ಇಲ್ಲ, ಆ ಥರ ಇದ್ವಿ. ಆದರೆ ಪ್ರಭಾಕರ್ ಸರ್ ಅಂಥವ್ರು ನಮ್ಮ ಜೊತೇಲಿ ಇರುವಂಥ ಅವರು ಇದನ್ನೆಲ್ಲ ಅವರು ಜವಾಬ್ದಾರಿ ತೊಗೊಂಡು ಅವ್ರು ನೋಡಿ ಕಡೆಯಲ್ಲಿ ಒಂದು ಮಾತು ಹೇಳಿದ್ರು, ನಾನು ಉಸಿರು ಇರೋ ತನಕ ಈ ಮಣ್ಣಿಗೆ ಈ ಊರಿಗೆ ನನ್ನ ಕೆಲಸಗಳನ್ನ ಮಾಡ್ತೀನಿ ಅಂತ ಹೇಳಿದ್ರು. ಅದೊಂದೇ ಸಾಕು ಸರ್. ಆಸಕ್ತಿ, ಆ ಒಂದು ಆಸೆ, ಆ ಒಂದು ಭಾವನೆ ನಿಮಗೆ ಇದೆಯಲ್ಲ, ಖಂಡಿತ ನಿಮ್ಮ ಕೆಲಸಗಳು ಆಗುತ್ತೆ ಅಂತ ನಾನು ಹೇಳ್ತೀನಿ. ನಾನು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರಭಾಕರ್ ಸರ್ ಹೇಳಿದ್ರು, ಒಬ್ಬ ಸಾಧಾರಣ ಪೇದೆ ನಮ್ಮಪ್ಪ ಪೊಲೀಸು, ಅವ್ರ ಮಗನಾಗಿ ಹುಟ್ಟಿ ಇಷ್ಟು ಬೆಳೆದಿದ್ದಾರೆ ಅಂತ ನನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಈ ಪೇದೆ ಆಗೋಕ್ಕೆ ಮುಂಚೆ ಒಂದು ಕಥೆ ಇದೆ ಸರ್. ಇದೇ ಕೋಲಾರದಲ್ಲಿ ನಮ್ಮಪ್ಪ ಆರ್ಕೆಸ್ಟ್ರಲ್ಲಿದ್ದರು. ಪೇದೆ ಆಗೋಕ್ಕೆ ಮುಂಚೆ ಇದೇ ಕೋಲಾರದಲ್ಲಿ ಬೆಮೆಲ್ ಫ್ಯಾಕ್ಟ್ರಿಲಿ ನಮ್ಮಪ್ಪ ಬೆಳಿಗ್ಗೆ ಕೆಲಸ, ಬೆಮೆಲ್ ಫ್ಯಾಕ್ಟ್ರಿ ಇದೆಯಲ್ಲ ಸರ್, KGF ಆ ರೂಟಲ್ಲಿ ಬೆಳಿಗ್ಗೆ ಕೆಲಸ ಮಾಡೋರು. ಸಾಯಂಕಾಲ ಅಲ್ಲೊಂದು ಚರ್ಚ್ ಇದೆ, ಮೇರಿಯಮ್ಮನ ಚರ್ಚ್, ಗೊತ್ತಿರುತ್ತೆ ನಿಮಗೆಲ್ರಿಗೂ. ಆ ಚರ್ಚಲ್ಲೇ ನಮ್ಮಪ್ಪ, ನಾನು, ನಮ್ಮಣ್ಣ ಮೂವರು ಮಲಗ್ತಾ ಇದ್ದಿದ್ದು, ಚರ್ಚಲ್ಲೇ ಮಲಗ್ತಾ ಇದ್ವಿ. ನಾನು ಇವಾಗ ಹೇಳಲೇಬೇಕು, ಊಟ ಏನು ಅಂತ ನೀವು ಕೇಳಿದ್ರೆ, ಬೆಳಿಗ್ಗೆ ನಮ್ಮಪ್ಪ ಬೆಮೆಲ್ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಹೋಗ್ಬಿಡೋರು. ನಾವೊಬ್ಬರು ಮನೇಲಿ ಯಾರೋ ಕ್ರಿಶ್ಚಿಯನ್ ಅವರು, ರಾಜು ಅಂತಲೇ ಏನೋ ಸರ್, ನಾನು ಮರ್ತೋಗಿದ್ದೆ, ತುಂಬ ಚಿಕ್ಕವನು ನಾನು. ಅವ್ರ ಮನೇಲಿ ಅನ್ನ ಬಸಿಯೋ ಗಂಜಿ ಇದೆಯಲ್ಲ, ಅದನ್ನು ಅವ್ರು ಚೆಲ್ತಾ ಇರಲಿಲ್ಲ. ಆ ಗಂಜಿನ ಉಪ್ಪಾಕಿ ಒಂದು ಈರುಳ್ಳಿ ಕೊಟ್ಟು ನನಗೆ ನಮ್ಮ ಅಣ್ಣನ ಕೊಡೋರು, ಒಂದೊಂದು ಎರಡೆರಡು ಗ್ಲಾಸು ಬೆಳಗ್ಗಿದೇ ತಿಂಡಿ. ಮಧ್ಯಾಹ್ನ ನಮ್ಮ ಅಪ್ಪನ ಹುಡ್ಕೊಂಬರೋದು ಬೆಮ್ಮೆಲ್ಗೆ ಬಂದರೆ ಅವರು ಡೈಲಿ ಪೀಸ್ ವರ್ಕಿಗಿದ್ದರು. ಅಲ್ಲಿ ಬರೋ ದುಡ್ಡಲ್ಲಿ ನಮ್ಮಪ್ಪ ಇಡ್ಲಿನೋ ಏನೋ ಕೊಡಿಸೋರು. ಏಕೆಂದರೆ ಸುಮಾರು ವರ್ಷ ನಾನು ಕೋಲಾರದಲ್ಲಿ ವಾದ್ಯಗೋಷ್ಠಿಯಲ್ಲಿ ಇಲ್ಲಿ ಎಲ್ಲ ಸಾಯಂಕಾಲದ ಹೊತ್ತು ಕೋಲಾರ ಇಲ್ಲಿ ಪರಿಚಯ ಇದ್ದವನು. ಇನ್ನೊಂದು ಏನಂದರೆ, ನಾವು ಯಾಕೆ ಇಲ್ಲಿಗೆ ಕೋಲಾರಕ್ಕೆ ಬಂದ್ವಿ ಈ ಕಡೆ ಅಂತೇಳಿದರೆ, ಎಲ್ಲ ನಮ್ಮ ತಾಯಿಯ ಎಲ್ಲ ಫ್ಯಾಮಿಲಿಯವರು ಇರೋದೇ ಕೋಲಾರದಲ್ಲಿ.
ಹೌದು, ನಮ್ಮ ತಾಯಿ ಅವರ ಎಲ್ಲ ಫ್ಯಾಮಿಲಿ ಅವರು ಕ್ರಿಶ್ಚಿಯನ್ರು ಇಲ್ಲಿದ್ದರು. ಅದಕ್ಕೋಸ್ಕರ ನಮ್ಮಪ್ಪ ಕೆಲಸಕ್ಕೆ ಇಲ್ಲಿ ಬಂದರು. ಕೆಲಸಕ್ಕೆ ಅಂದರೆ ವಾದ್ಯಗೋಷ್ಠಿಗೋಸ್ಕರ ಬಂದರು, ಮಕ್ಕಳನ್ನ ಸಾಕಬೇಕು ಅನ್ನೋಕ್ಕೋಸ್ಕರ ಇಷ್ಟೆಲ್ಲ. ಇದು ಕೋಲಾರದ ನನ್ನ ನಂಟಿನ ಕತೆ. ನೀವೆಲ್ಲ ಕೋಲಾರದವರು, ನಾನು ಖಂಡಿತವಾಗಿ ಇದೇ ಕೋಲಾರದ ಮಣ್ಣಿಗೆ ಸೇರಿದವನು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಈಗ ಬೇರೆ ಏನು ಮಾತಾಡಬೇಕು ನನಗೂ ಅರ್ಥ ಆಗ್ತಾಯಿಲ್ಲ. ವೇದಿಕೆ ಮೇಲಿರೋ ಎಲ್ಲರೂ ಅಂದರೆ ಪ್ರಭಾಕರ್ ಅವ್ರು ಯಾರನ್ನ ಬೇಕಾದ್ರೆ ಕರಿಬೋದಿತ್ತು, ಅವ್ರು ಕರೆದ್ರೆ ಯಾರು ಬರಲ್ಲ ಅಂತಾರೆ, ಯಾರು ಬೇಕಾದ್ರೆ ಅತಿಥಿಗಳಾಗಿ ಬರ್ತಾರೆ. ಆದರೆ ನನ್ನನ್ನು ಯಾಕೆ ಕರೀತಾರೆ ಅಂದರೆ ಅವರಿಗೆ ನನ್ನ ಮೇಲಿರುವಂಥ ಆ ಒಂದು ಅಷ್ಟು ಅಭಿಮಾನವನ್ನು ಇಟ್ಕೊಂಡಿದ್ದಾರೆ, ಮತ್ತು ನಮ್ಮವನು ಅಂತ ಅವರು ಅಂದ್ಕೊಂಡಿದ್ದಾರೆ. ನಾನು ಖಂಡಿತ ನಿಮ್ಮಲ್ಲಿ ನಾನು ಕೂಡ ಒಬ್ಬವನು ಸರ್. ನೀವು ಯಾವುದೇ ಯಾವುದೇ ಸಮಯದಲ್ಲಿ ನೀವು ಕರೀರಿ, ಖಂಡಿತ ನಾನು ಬರ್ತೀನಿ. ಲಕ್ಷ್ಮೀನಾರಾಯಣ ಬಂದಿದ್ದಾರೆ, ನಮ್ಮ ಚಿದಾನಂದ ಪಾಟೀಲ್ ಅವರಿದ್ದಾರೆ, ನಾಯ್ಡು ಅವರಿದ್ದಾರೆ, ಎಲ್ಲ ಸರ್, ಗೋಪಿನಾಥ್ ಸರ್, ಭಾಳ ಸಂತೋಷ ಆಯ್ತು ಸರ್ ನೀವೆಲ್ಲ ಮಾತಾಡಿದ್ದು ನನಗೆ. ಇಲ್ಲಿ ಎಲ್ಲ ಅಭಿಮಾನಿಗಳಿಗಾಗ್ಬೋದು, ಪತ್ರಕರ್ತರಿಗಾಗ್ಬೋದು, ಎಲ್ರಿಗೂ ನನ್ನ ವಂದನೆಗಳನ್ನ ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ನಮ್ಮ ಇವ್ರನ್ನ ಮರ್ತ್ಬಿಟ್ಟಿದ್ದೀನಿ, ಗಿರೀಶ್, ನಮಸ್ಕಾರ. ಗಿರೀಶ್ ಕೋಟೆ ಅವರು ಕೂಡ ತುಂಬ ನಮ್ಮ ಆತ್ಮೀಯರು. ಆವಾಗವಾಗ ನಾವೆಲ್ಲ ಪ್ರಭಾಕರ್ ಸರ್ ಮಾಡಿ ಸೇರ್ತಾ ಇರ್ತೀವಿ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಈ ಕಾರ್ಯಕ್ರಮದ.